ಸ್ನೇಹಿತರೆ ನಮಸ್ತೆ. ನಿಮ್ಮ ಮಕ್ಕಳ ಜೀವನದಲ್ಲಿ ಅವರ ವರ್ತನೆಯಲ್ಲಿ ಏನಾದ್ರೂ ವಿಶೇಷವಾದ ಪರಿವರ್ತನೆ ಬರ್ಬೇಕಂದ್ರೆ ಇವತ್ತೊಂದು ಸುಲಭವಾದ ಟಿಪ್ಸ್ ಹೇಳ್ತೀನಿ ನಿಮ್ಗೆ. ಇದು ಬಹಳ ಕೆಲಸ ಮಾಡುವಂತಹ ಟಿಪ್ಸ್ ಇದು. ಆ ಮೊದಲನೇದಾಗಿ ಇದು ಚಿಕ್ಕ ಮಕ್ಕಳಿಗೆ ಜಾಸ್ತಿ ಕೆಲಸ ಮಾಡುತ್ತೆ. ಸ್ವಲ್ಪ ವಯಸ್ಸಾದ ಮೇಲೆ, ಈಗ ಹದ್ ಹನ್ನೆರಡು ಹದಿಮೂರು ಹದಿನಾಲ್ಕು ವಯಸ್ಸಿನವರೆಗೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡುತ್ತೆ. ಆ ಸುಮಾರು ಐದು ಆರನೇ ವಯಸ್ಸಿನಿಂದ ಅಂದ್ಕೊಳ್ಳೋಣ. ಆದ್ರೆ ಅದರ ನಂತರ ಸ್ವಲ್ಪ ಕಡಿಮೆ ಕೆಲಸ ಮಾಡುತ್ತೆ. ನಮ್ಮ ಪರಿವಾರದಲ್ಲಿದ್ದವರು ಕೆಲವಷ್ಟು ಜನ ಇದನ್ನ ಅನುಭವ ಮಾಡಿ ಅವರ ಒಂದು ಆ ಆ ಅದರಿಂದ ಬಂದ ಪ್ರಯೋಜನವನ್ನು ನನ್ನ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಆ ಚಿಕ್ಕ ಮಕ್ಕಳಿಗೆ ಯಾಕೆ ಇದು ಹೆಚ್ಚು ಕೆಲಸ ಮಾಡುತ್ತೆ ಅಂದ್ರೆ ತುಂಬಾ ಸರಳ. ಈಗ ಸಣ್ಣ ಮಕ್ಕಳಿಗೆ ಅಂತರ್ಮನಸ್ಸು ಬಹಳವಾಗಿ ತೆರೆದಿರುತ್ತೆ. ಅಂದ್ರೆ ತರ್ಕದ ಮನಸ್ಸು ಅಂತ ಏನ್ ಹೇಳ್ತೀವಿ, ಹೊರ ಮನಸ್ಸು, ಅದು ಬಹಳಷ್ಟು ಬ್ಲಾಕೇಜ್ಗಳನ್ನ ಕಟ್ಕೊಂಡಿರೋದಿಲ್ಲ, ತರ್ಕವನ್ನ ಬಹಳ ಜಾಸ್ತಿ ಮಾಡೋದಿಲ್ಲ. ಬದಲಿಗೆ ಅವರಿಗೆ ಇಮ್ಯಾಜಿನೇಷನ್ ಪವರ್ ಜಾಸ್ತಿ ಇರುತ್ತೆ, ಕಲ್ಪನೆಯ ಶಕ್ತಿ ಜಾಸ್ತಿ ಇರುತ್ತೆ. ಅಂದ್ರೆ ಇನ್ ಅದರ್ ವರ್ಡ್ಸ್ ಸುಪ್ತ ಮನಸ್ಸು ಹೆಚ್ಚು ಚುರುಕಾಗಿ ಕೆಲಸ ಮಾಡುತ್ತೆ ಅಂತ ಅರ್ಥ. ಹಾಗಾಗಿ ಚಿಕ್ಕ ಮಕ್ಕಳ ಮನಸ್ಸನ್ನ ಎಂಟರ್ ಆಗುವುದು ಹೊರಗಿನ ವಿಷಯಗಳು ಬಹಳ ಸುಲಭವಾಗಿದ್ದು. ಇವತ್ತು ನಾನು ಹೇಳುವಂತಹ ಟಿಪ್ಸು ನೀವು ನಿಮ್ಮ ಮಕ್ಕಳ ಜೊತೆಗೆ ಏನೂ ಮಾಡ್ಬೇಕಾಗಿದ್ದಿಲ್ಲ, ಆದ್ರೆ ನಿಮ್ಮ ಮನಸ್ಸಿನಲ್ಲಿ ನೀವು ಹೊಸತಾದ ಒಂದು ಭಾವನೆಯನ್ನ ತಂದ್ಕೊಳ್ಬೇಕು. ಇದು ಮಕ್ಕಳ ಮನಸ್ಸಿಗೆ ಆ ಆಟೋಮೆಟಿಕ್ ಆಗಿ ನಿಮ್ಮ ಮಕ್ಕಳ ಮನಸ್ಸಿಗೆ ಆ ಟ್ರಾನ್ಸ್ಮಿಟ್ ಆಗತ್ತೆ. ಯಾಕೆಂದ್ರೆ ಸುಪ್ತ ಮನಸ್ಸುಗಳು ಒಬ್ರಿಗೆ ಒಬ್ರಿಗೆ ಯಾವಾಗ್ಲೂ ಕನೆಕ್ಟೆಡ್. ಅದು ಮನಸ್ಸುಗಳ ಮನಸ್ಸೆಲ್ಲ ಒಂದೇ, ಬೇರೆ ಬೇರೆ ಮನಸ್ಸು ಅಂತ ಹೇಳೋದಿಲ್ಲ. ನಾವ್ ಹೇಳ್ತೀವಿ ನನ್ ಮನಸ್ಸು ಬೇರೆ ನಿನ್ನ ಮನಸ್ಸು ಬೇರೆ ಅಂತ. ಆದ್ರೆ ವಾಸ್ತವಿಕವಾಗಿ ಈ ಬಾಟ್ಲಿಲಿ ಒಂದ್ ಸ್ವಲ್ಪ ನೀರಿದೆ, ಈ ಬಾಟ್ಲಿಲಿ ಒಂದ್ ಸ್ವಲ್ಪ ನೀರಿದೆ, ಆದ್ರೆ ಎರಡು ಒಂದೇ ನೀರು. ಅದು ಒಟ್ಟಿಗೆ ಹಾಕಿದ್ರೆ ಎರಡು ಮಿಕ್ಸ್ ಆಗ್ಬಿಡುತ್ತೆ, ಅದ್ರಲ್ಲಿ ಏನ್ ವ್ಯತ್ಯಾಸವಿಲ್ಲ. ಹಾಗೆ ನನ್ನ ಮನಸ್ಸು, ನಿಮ್ಮ ಮನಸ್ಸು, ಮತ್ತೊಬ್ಬರ ಮನಸ್ಸು, ನಿಮ್ಮ ಮನಸ್ಸು, ನಿಮ್ಮ ಮಕ್ಕಳ ಮನಸ್ಸು, ಅವೆಲ್ಲ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ. ತುಂಬಾ ಸುಲಭ. ಏನ್ ಗೊತ್ತಾ, ನಿಮ್ಮ ಮಕ್ಕಳಲ್ಲಿ ಯಾವ ತರಹ ಬದಲಾವಣೆ ಬರಬೇಕಾಗಿದೆ ಅನ್ನುವುದನ್ನ ಮೊದಲು ಯೋಚನೆ ಮಾಡಿ. ಆ ಈಗ ಉದಾಹರಣೆಗೆ ನಿಮ್ಮ ಮಗ ಬಹಳ ಲೇಟ್ ಆಗಿ ಏಳ್ತಾ ಇದ್ದಾನೆ ಅಂತ ಅಂದ್ಕೊಳ್ಳೋಣ. ಆತ ಈಗ ಹೈಸ್ಕೂಲಿಗೆ ಹೋಗ್ತಿದ್ದಾನೆ, ಆತ ಸುಮಾರು ಏಳುವರೆ ಎಂಟು ಗಂಟೆಗೆ ಏಳ್ತಾನೆ. ನಿಮ್ಗೆ ಬೇಗ ಏಳ್ಬೇಕು ಅಂತ ಆಕಾಂಕ್ಷೆ ಇದೆ. ಅದಕ್ಕೆ ನೀವೇನ್ ಮಾಡಿ, ಒಂದು ಅರ್ಧ ಗಂಟೆ ಮುಂಚೆ ಏಳುವ ತರಹ ಕಲ್ಪನೆ ಮಾಡಿ. ಕಲ್ಪನೆ ಅಂದ್ರೆ ಹೇಗೆ ಮಾಡೋದು ಅಂತಂದ್ರೆ, ಜಸ್ಟ್ ಇವಾಗ ನೋಡಿದ್ರಿ ಗಡಿಯಾರ, ಕಣ್ಮುಚ್ಕೊಂಡು ಕಲ್ಪನೆ ಮಾಡೋದು. ಆ ಗಡಿಯಾರ ನೋಡಿದ್ರೆ ಏಳು ಗಂಟೆ ತೋರಿಸ್ತಾ ಇದೆ, ನಿಮ್ಮ ಮಗ ಎದ್ಬಿಟ್ಟು ಕೂತ್ಕೊಂಡು ಮೈ ಮುರಿದು ಓಡಾಡೋದಕ್ಕೆ ಶುರು ಮಾಡಿದಾನೆ. ಜಸ್ಟ್ ಒಂದ್ ಸಣ್ಣ ಕಲ್ಪನೆ ಇದು. ಆ ಏಳು ಗಂಟೆಗೂ ಆತ ಎದ್ದಿದ್ದಕ್ಕೂ ಕನೆಕ್ಟ್ ಮಾಡೋದು. ಈ ಕಲ್ಪನೆ ಮಾಡಿದ ನಂತರ ನೀವು ಒಂದು ಪೇಪರ್ ತಗೊಂಡು ಆ ಪೇಪರ್ ಮೇಲೆ ಬರಿಬೇಕು, ನನ್ನ ಮಗ ಅವನ ಹೆಸರು ಬರೆದ್ಬಿಟ್ಟು ರಾಜು ಪ್ರತಿದಿನ ಏಳು ಗಂಟೆಗೆ ಸರಿಯಾಗಿ ಬೆಳಗ್ಗೆ ತುಂಬಾ ಖುಷಿಯಾಗಿ ಉತ್ಸಾಹದಿಂದ ಎದ್ಬಿಟ್ಟು ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಇದ್ದಾನೆ ಅಂತ ಬರೆಯೋದು ಅಷ್ಟೇನೆ. ಅಥವಾ ರಾಜು ನೀನು ಪ್ರತಿ ದಿವಸ ಬೆಳಗ್ಗೆ ಏಳು ಗಂಟೆಗೇನೆ ಎದ್ಬಿಟ್ಟು ತುಂಬಾ ಉತ್ಸಾಹ ಖುಷಿಯಿಂದ ನಿನ್ನ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀಯಾ ಅಂತ ಬರೆಯೋದು.
ಅಷ್ಟೇನೆ. ಬರೆದ ನಂತರ ಆ ಪೇಪರನ್ನ ಚೆನ್ನಾಗಿ ಮಡಚಿಬಿಟ್ಟು ಅದನ್ನ ಆತ ಮಲಗಿಕೊಳ್ಳುವಾಗ ಆತನ ದಿಂಬು ಕೆಳಗೆ ಇಟ್ಬಿಡೋದು ಅಷ್ಟೇ ನಾವು ಮಾಡ್ಬೇಕಾಗಿರುವ ಕೆಲಸ. ಇದೆಲ್ಲ ಸಾಂಕೇತಿಕವಾಗಿ ಮಾಡೋದು. ಅಂದ್ರೆ ಆಕ್ಚುಲಿ ದಿಂಬು ಕೆಳಗೆ ನಿಮ್ಮ ನೀವು ಬರೆದ ವಾಕ್ಯವನ್ನ ಇಡುವುದರಿಂದ ನಿಜವಾಗಿ ನಿಮ್ಮ ಒಳ ಮನಸ್ಸು ಈ ಸಂದೇಶವನ್ನ ಆತನ ಒಳ ಮನಸ್ಸಿಗೆ ಮುಟ್ಟಿಸಬೇಕಾಗಿದೆ ಅನ್ನುವಂತಹ ಆದೇಶವನ್ನು ಸ್ವೀಕಾರ ಮಾಡುತ್ತೆ. ಅಲ್ಲಿ ಮತ್ತೇನೋ ನಡೆಯುತ್ತೆ ಅಂತಲ್ಲ, ಆಕ್ಚುಲಿ ಎಲ್ಲ ಕಡೆ ಎನರ್ಜಿ ಇದೆ. ನೀವು ಅದನ್ನು ಬರೆಯುವಾಗ ನಿಮ್ಮ ಎನರ್ಜಿಯನ್ನ ಆ ಪೇಪರಿಗೆ ಟ್ರಾನ್ಸ್ಮಿಟ್ ಮಾಡಿದ್ದೀರಿ, ಅದ್ರ ಅದರಲ್ಲಿ ನಿಮ್ಮ ಎನರ್ಜಿ ಸೇರ್ಕೊಂಡಿದೆ, ಸೂಕ್ಷ್ಮವಾದ ಶಕ್ತಿ. ಆದ್ರಿಂದ ಆತನ ಸೂಕ್ಷ್ಮ ಶರೀರಕ್ಕೆ, ಸೂಕ್ಷ್ಮ ಮನಸ್ಸಿಗೆ ಆ ಎನರ್ಜಿ ಟ್ರಾನ್ಸ್ಮಿಟ್ ಆಗುತ್ತೆ. ಅದು ಬೇರೆ ಒಂದು ಎನರ್ಜಿ ಲೆವೆಲ್ ಅಲ್ಲಿ ಆ ತರ ನಾವು ಡಿಸ್ಕಸ್ ಮಾಡ್ಬೋದು. ಬಟ್ ಬರೀ ಮಾನಸಿಕ ವಿಷಯದಲ್ಲಿ ಚಿಂತನೆ ಮಾಡಿದ್ರು ಕೂಡ ನಿಮ್ಮ ಅಂತರ್ಮನಸ್ಸು ಈ ಸಂದೇಶವನ್ನು ಆತನ ಸನ್ ಮನಸ್ಸಿಗೆ ಮುಟ್ಟಿಸಬೇಕಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುತ್ತೆ. ಮತ್ತೆ ನಿದ್ದೆ ಮಾಡುವಾಗ ಮಾಡೋದ್ರಿಂದ ನಿದ್ದೆಯ ಹೊತ್ತಿನಲ್ಲಿ ಒಂದು ಸ್ಟೇಟ್ ಅಲ್ಲಿ ಮಕ್ಕಳು ತುಂಬಾ ಡೀಪರ್ ಆಗಿರುವ ವಿಶ್ರಾಂತಿ ಸ್ಥಿತಿಗೆ ಹೋಗ್ತಾರೆ. ನಾವು ಯೋಗ ನಿದ್ರೆ ಅಂತ ಹೇಳ್ತೀವಲ್ಲ, ಆ ಯೋಗ ನಿದ್ರೆಯ ಸ್ಥಿತಿಗೆ ಹೋಗ್ತಾರೆ ಮಕ್ಕಳು. ಯೋಗ ನಿದ್ರೆಯ ಸ್ಥಿತಿಯಲ್ಲಿದ್ದಾಗ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅವರ ಮನಸ್ಸು. ಖಂಡಿತ ಸ್ನೇಹಿತರೆ, ಇದು ಕೆಲಸ ಮಾಡುತ್ತೆ. ಆದ್ರೆ ತುಂಬಾ ಬೇಗ ನಿರಾಶೆ ಆಗ್ಬಾರ್ದು. ಒಂದೋ ಎರಡೋ ನಾಲ್ಕೋ ದಿವಸ ಮಾಡ್ತಿದ್ದಾಗಲ್ಲ, ನಿಮ್ಗೆ ಅದು ಯಾವ ಯಾವ್ದು ಬದಲಾವಣೆ ಬರಬೇಕು, ಯಾವ್ದಾದ್ರು ಸಣ್ಣ ಬದಲಾವಣೆಯನ್ನು ಆರಿಸ್ಕೊಳ್ಳಿ ಮೊದಲು. ತುಂಬಾ ದೊಡ್ಡ ದೊಡ್ಡ ಬದಲಾವಣೆಯನ್ನು ಮೊದಲು ಆರಿಸ್ಕೊಳ್ಬಾರ್ದು. ಸಣ್ಣ ಸಣ್ಣ ಬದಲಾವಣೆಗಳನ್ನ ಆರಿಸ್ಕೊಂಡು ಒಂದು ವಾರ ಇಲ್ಲ ಮ್ಯಾಕ್ಸಿಮಮ್ ಒಂದು ಒಂಬತ್ತು ದಿವಸ ಟ್ರೈ ಮಾಡಿ, ನೈನ್ ಡೇಸ್. ಆಮೇಲೆ ಆತನಲ್ಲಿ ಆ ರಿಸಲ್ಟ್ ಬರುವುದನ್ನ ನೀವು ಗಮನಿಸಿಕೊಳ್ಳುತ್ತೀರಿ. ಆ ರಿಸಲ್ಟ್ ಬಂದ ಮೇಲೆ ದಯವಿಟ್ಟು ಈ ವಿಡಿಯೋಗೆ ಬಂದು ಕೆಳಗಡೆಗೆ ಕಾಮೆಂಟ್ ಮಾಡಿ, ನಾನು ಇದನ್ನ ಮಾಡಿದೆ, ಇಷ್ಟು ದಿವಸಕ್ಕೆ ಕೆಲಸ ಆಯ್ತು ಅಂತ. ಆಗದೇ ಇದ್ರೂ ಕೂಡ ನೀವು ಕಾಮೆಂಟ್ ಮಾಡ್ಬೋದು. Because ಕೆಲವೊಂದ್ ಸಾರಿ ತಡವಾಗುವ ಸಾಧ್ಯತೆಗಳು ಇರಬಹುದು, ಇಲ್ಲ ಕೆಲವು ವಿಷಯಗಳು ಆತನಿಗೆ ತುಂಬಾ ರಿಜಿಟ್ ಅನ್ಸಿ ಅಂತ ಅನ್ಸಿರ್ಬಹುದು ಆತನ ಒಳ ಮನಸ್ಸಿಗೆ. ಅದಕ್ಕೋಸ್ಕರ ಬೇರೆ ಒಂದು ಆ ವಿಷಯವನ್ನ ಚೇಂಜ್ ಮಾಡಿ ಕೂಡ ಟ್ರೈ ಮಾಡಬಹುದು. ಬಟ್ ನನ್ನ ವಿಶ್ವಾಸ ಏನಂದ್ರೆ ನೂರಕ್ಕೆ ಎಂಬತ್ತು ಜನಕ್ಕೆ ಒಂಬತ್ತು ದಿವಸದ ಒಳಗಡೆಗೆ ಇದನ್ನ ಮಾಡೋದ್ರಿಂದ ಪರಿಣಾಮ ಬರುತ್ತೆ ಅಂತ ವಿಶ್ವಾಸ. ದಯವಿಟ್ಟು ಮಾಡಿ. ಮತ್ತೆ ದಯವಿಟ್ಟು ಕೆಳಗಡೆಗೆ ಒಂಬತ್ತು ದಿವಸಗಳ ನಂತರ ಬಂದು ಕಾಮೆಂಟ್ ಮಾಡಿ, ಅಥವಾ ನಿಮ್ಗೆ ಎಷ್ಟು ದಿವಸ ಯಾವಾಗ ರಿಸಲ್ಟ್ ಬರುತ್ತೆ ಆವಾಗ ಕೆಳಗಡೆಗೆ ಕಾಮೆಂಟ್ ಮಾಡಿ. ಅದರಿಂದ ಬೇರೆ ಬಹಳಷ್ಟು ಜನಕ್ಕೆ ಉತ್ಸಾಹ ಬರುತ್ತೆ, ಸ್ಫೂರ್ತಿ ಬರುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ನನ್ನ ಯೋಗ ನಿದ್ರೆಯ ಉಚಿತ ಕಾರ್ಯಾಗಾರಗಳಲ್ಲಿ ಭಾಗವಹಿಸ್ಬೇಕಂದ್ರೆ ಕೆಳಗಡೆಗೆ ಡೀಟೇಲ್ಸ್ ಇದೆ ಆ ಡಿಸ್ಕ್ರಿಪ್ಷನ್ ನಲ್ಲಿ, ಅಲ್ಲಿಂದ ನೀವು ಡೀಟೇಲ್ಸ್ ಅನ್ನು ತಗೊಂಡು ಭಾಗವಹಿಸಬಹುದು. ಧನ್ಯವಾದ ಮತ್ತೊಮ್ಮೆ.